ಇಡೀ ನಮ್ಮ ಚರಿತ್ರೆ ಯಾವತ್ತೂ ವಾಕರಿಸಿಕೊಳ್ಳಬಹುದಾದಂಥ ಘಟನೆಗಳು ನಡೆದಿದ್ವು. ಅದರಲ್ಲಿ ವಿಶೇಷವಾಗಿ ನೆನಪು ಮಾಡಿಕೊಳ್ಬೇಕಾದ ಪ್ರಕರಣ ಬೆಂಡಿಗೇರಿಯಲ್ಲಿ ದಲಿತರೊಬ್ಬರಿಗೆ ಮಲ ತಿನ್ನಿಸಿದ ಪ್ರಕರಣ. Tippeswamy ಯವರು ನೇರವಾಗಿ ಮಾತನಾಡ್ತಕ್ಕಂಥ ರಾಜಕಾರಣಿಗಳಲ್ಲಿ ಒಬ್ಬರು. ಯಾರೇ ರಾಜಕಾರಣಿಗಳು ನೇರವಾಗಿ ಮಾತನಾಡುವ ಸ್ವಭಾವ ಬಹಳ ಕಡಿಮೆ. ಬಹಳ ಜನರಿಗೆ ನೇರವಾಗಿ ಮಾತನಾಡ್ತಕ್ಕಂಥ ಸ್ವಭಾವ ಇದ್ದರೂ ಕೂಡ ಮಾತನಾಡೋಕ್ಕಾಗದೇ ಇರತಕ್ಕಂಥ ವಾತಾವರಣ ನಮ್ಮ ರಾಜಕಾರಣದಲ್ಲಿ ಇದೆ. ಎರಡನೇದು, Tippeswamy ಯವರ ಬಹಳ ದೊಡ್ಡ ಗುಣ, ಅವರು ಯಾರ ಜೊತೆ ಬೇಕಾದರೂ ತಮ್ಮ ತತ್ವದ ಕಾರಣಕ್ಕೆ ಭಿನ್ನಾಭಿಪ್ರಾಯವನ್ನು ಮತ್ತು ನೇರವಾಗಿ ಹೇಳ್ತಕ್ಕಂಥ ಸ್ವಭಾವವನ್ನು ಹೊಂದಿದ್ದವರು. ಇದು ರಾಜಕಾರಣಿಗಳಿಗೆ ಸಲ್ಲದ ಗುಣ. ನಾನು ಈ ಮಾತನ್ನು ಯಾಕೆ ಹೇಳ್ತಿದ್ದೇನೆ ಅಂದರೆ, ಸನ್ಮಾನ್ಯ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಗಳಾಗಿದ್ದ ಕಾಲದಲ್ಲಿ ಎಲ್ಲರೂ ಅವರನ್ನು ಹೊಗಳ್ತಿದ್ದ ಕಾಲದಲ್ಲಿ ಮೊದಲು ಬಂಡಾಯಗಾರರಾದದ್ದು Tippeswamy ಯವರು. ನಾನು ಯಾವ ಕಾರಣಕ್ಕೆ ಶಾಸಕನಾಗಿ ಬಂದನೋ ನನ್ನ ಜನರಿಗೆ ನ್ಯಾಯ ಕೊಡಲಿಕ್ಕೆ ಆಗಲಿಲ್ವಲ್ಲ ಅನ್ನುವ ದುಃಖದಲ್ಲಿ ಅವರು ಬಂಡಾಯಗಾರರಾದರು. ಆದರೆ ಹೆದರಲಿಲ್ಲ. ನಾನು ಬಂಡಾಯಗಾರನಾಗಿ ಅಥವಾ ಯಾರೋ ಮುಖ್ಯಮಂತ್ರಿಗಳನ್ನು ಓಲೈಕೆ ಮಾಡಿ ನಾನು ಶಾಸಕನಾಗಿರಬೇಕು ಅನ್ನುವ ಭಾವ ಅವರಲ್ಲಿ ಇರಲಿಲ್ಲ. ಇದು ಅತ್ಯಂತ ಮುಖ್ಯವಾದ ಗುಣ ಅಂತೇಳಿ ನಾನು ಭಾವಿಸಿಕೊಂಡಿದ್ದೇನೆ. ನಾವೆಲ್ಲರೂ ಗ Tippeswamy ಯವ್ರನ್ನ ಇವತ್ತು ಭಾಳ ಪ್ರೀತಿಯಿಂದ ನೆನೆಯಬೇಕಾದ ಕಾರಣಗಳೇನು ಅಂತ ಅಂದರೆ, ಅವರು ಲೆಜಿಸ್ಲೇಟಿವ್ ಕಮಿಟಿ ಅಧ್ಯಕ್ಷರಾಗಿ ಕೆಲಸ ಮಾಡುವಾಗ ಕರ್ನಾಟಕದಲ್ಲಿ ಬಹಳ ಇಡೀ ನಮ್ಮ ಚರಿತ್ರೆ ಯಾವತ್ತೂ ವಾಕರಿಸಿಕೊಳ್ಳಬಹುದಾದಂಥ ಘಟನೆಗಳು ನಡೆದಿದ್ವು. ಅದರಲ್ಲಿ ವಿಶೇಷವಾಗಿ ನೆನಪು ಮಾಡಿಕೊಳ್ಬೇಕಾದ ಪ್ರಕರಣ ಬೆಂಡಿಗೇರಿಯಲ್ಲಿ ದಲಿತರೊಬ್ಬರಿಗೆ ಮಲ ತಿನ್ನಿಸಿದ ಪ್ರಕರಣ. ಆಗ ಇವರು ಅಧ್ಯಕ್ಷರಾಗಿದ್ದರು. ಆ ಘಟನೆಯನ್ನು ತೇಲಿಸಿ ಅದನ್ನು ಮುಚ್ಚಿ ಹಾಕಿಬಿಡಬೇಕು ಅನ್ನುವ ಸಂದರ್ಭ ಇದ್ದದ್ದು. Tippeswamy ಯವರು ಖುದ್ದು ಬೆಂಡಿಗೇರಿಗೆ ಭೇಟಿ ಮಾಡಿ, ತಮ್ಮ ಶಾಸಕ ಸಮೂಹದ ಜೊತೆಗೆ ಭೇಟಿ ಮಾಡಿ ಅವರು ಆ ಪ್ರಕರಣಕ್ಕೆ ಕೊಟ್ಟ ಮಹತ್ವ ಎಂಥದ್ದು ಅಂದರೆ, ಇದನ್ನು ಹೀಗೆ ಏನಾದರೂ ನಾವು ಪಕ್ಕಕ್ಕೆ ಸರಿಸಿದರೆ ಲೆಜಿಸ್ಲೇಟಿವ್ ಕಮಿಟಿಗಲ್ಲ, ಈ ನಾಗರಿಕ ಸಮಾಜ ಬದುಕೋದಕ್ಕೆ ಅರ್ಹವಾದದ್ದಲ್ಲ, ಮರ್ಯಾದೆಯಿಂದ ಇರೋದಕ್ಕೆ ಅರ್ಹವಾದದ್ದಲ್ಲ, ಆದ್ದರಿಂದ ಇದು ಕಾರಣಕರ್ತರಾದವರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿ ತಮ್ಮ ರಿಪೋರ್ಟ್ನಲ್ಲಿ ರೆಕಮೆಂಡ್ ಮಾಡಿದ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇವೆ. ಆ ಕಾರಣಕ್ಕಾಗಿ Tippeswamy ಯವರನ್ನ ಇವತ್ತು ನಾವು ನೆನಿಬೇಕು ಅಂತ ನಾನು ಅಂದ್ಕೊಂಡಿದ್ದೇನೆ. ಬಹಳ ಜನ ಅವರ ಕಣ್ಣಿನ ಆಪರೇಷನ್ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಇವರು ದಲಿತರು ಅನ್ನುವ ಕಾರಣಕ್ಕೆ ಇವರಲ್ಲಿ ಇವರು ಇವ್ರ ಮೂಲಕ ಇವ್ರ ಕಡೆಯಿಂದ ಕಣ್ಣಿನ ಆಪರೇಷನ್ ಮಾಡಿಸ್ಕೊಳ್ಳೋದಿಲ್ಲ ಒಬ್ಬ ರೋಗಿ. ದಲಿತರ ಕೈಯಿಂದ ಕಣ್ಣಿನ ಆಪರೇಷನ್ ಮಾಡಿಸ್ಕೊಂಡ್ರೆ ನನಗೆ ಆಗೋದಿಲ್ಲ ಅಂಥೇಳಿ ಅಲ್ಲಲ್ಲ, ಆಮೇಲೆ ಆಮೇಲೆ ಅದು ಬೇರೆ ಡಾಕ್ಟರ್ ಹತ್ರ ಕಣ್ಣಿನ ಆಪರೇಷನ್ ಮಾಡಿಸ್ಕೊಂಡು ಕಣ್ಣಿನ ದೃಷ್ಟಿನೇ ಹೊರಟೋಗ್ತದೆ.
ಆಮೇಲೆ ಮತ್ತೆ ವಾಪಸ್ ಬಂದು Tippeswamy ಕೈಯಲ್ಲೇ ಆಪರೇಷನ್ ಮಾಡಿಸಿ, ಪುನರ್ ಆಪರೇಷನ್ ಮಾಡಿಸಿ ಅವರ ದೃಷ್ಟಿ ಮತ್ತೆ ಮರಳಿ ಬರ್ತದೆ. ಅಂದರೆ ಅಷ್ಟು ದೊಡ್ಡ ತಜ್ಞ ನೇತ್ರ ವೈದ್ಯರಾಗಿದ್ರು ಇವರು. ಈ ಕಾರಣಕ್ಕೆ ಅವರನ್ನು ನಾವಿವತ್ತು ನೆನಿಬೇಕು ಅಂತ. ಇದರ ಹಿಂದೆ ಒಂದು ಬಹಳ ಮುಖ್ಯವಾದ ಘಟನೆ ಏನು ಅಂದರೆ, ನೀವು ಎಷ್ಟೇ ಅನುಭವಿಗಳಾಗಿದ್ದರು, ತಜ್ಞರಾಗಿದ್ದರು, ಪರಿಣಿತರಾಗಿದ್ದರು, ನೀವು ಅಸ್ಪೃಶ್ಯರಾಗಿದ್ದರೆ ಅದಕ್ಕೆ ಮಾನ್ಯತೆ ಇಲ್ಲ. ನೀವು ಕಳಪೆ ಆಗಿದ್ರು, ಉನ್ನತ ಜಾತಿಯವನಾಗಿದ್ದರೆ ಅದಕ್ಕೆ ಮಾನ್ಯತೆ ಇದೆ ಈ ಸಮಾಜದಲ್ಲಿ ಅನ್ನೋದು ಇದರ ಸಂದೇಶ. ಆದ್ದರಿಂದ Tippeswamy ಇದನ್ನು ಅವರು ವಿಧಾನಸಭೆಯಲ್ಲಿ ಈ ಘಟನೆಯನ್ನು ಹೇಳಿದಾಗ ಇಡೀ ನಾಡು ತಲ್ಲಣಿಸಿತ್ತು, ಅರೆ ಹೀಗೂ ಉಂಟೆ ಅಂತೇಳಿ. ಆದರೆ ಅವರು, ನಾನೊಬ್ಬ ವೈದ್ಯನಾಗಿ ಅಲ್ಲ, ಶಾಸಕನಾಗಿದ್ದೇನೆ, ಇಂಥ ಘಟನೆಯೊಂದು ನನ್ನ ಜೀವನದಲ್ಲಿ ಘಟಿಸಿದೆ, ಇನ್ನು ಉಳಿದವರ ಪಾಡೇನು ಅಂತ ಅನ್ನುವ ಘಟನೆಯನ್ನು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದನ್ನು ನಾವೆಲ್ಲರೂ ಕೂಡ ಪತ್ರಿಕೆಯಲ್ಲಿ ಓದಿದ್ದೇವೆ. ಈ ಕಾರಣದಿಂದ ಅವರ ಜೊತೆಗೆ ಇದ್ದಂತಹ ಅನೇಕರು Tippeswamy ನೇರವಾಗಿ ಮಾತನಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ರು. ಇಷ್ಟೊತ್ತು ಎಲ್ಲರೂ ಪ್ರಸ್ತಾಪ ಮಾಡಿದ್ರು, ದಲಿತರಲ್ಲಿ ಕ್ರೀಮಿ ಲೇಯರ್ ಬರಬೇಕು, ಅದನ್ನು ಜಾರಿಗೊಳಿಸದೆ ಹೋದರೆ ತಳವರ್ಗದಲ್ಲಿರೋರಿಗೆ ನ್ಯಾಯ ಸಿಗೋದಿಲ್ಲ ಅನ್ನೋ ಅಭಿಪ್ರಾಯ Tippeswamy ಅವ್ರದ್ದಾಗಿತ್ತು. ಭಾಳ ಸ್ಪಷ್ಟವಾಗಿ ನೇರವಾಗಿ ಹೇಳುವಂಥ ಸ್ವಭಾವ ಅವ್ರದ್ದಿತ್ತು. ಅವ್ರು ಬರೀ ಹೇಳ್ತಿದ್ದದ್ದು ಮಾತ್ರ ಅಲ್ಲ, ವಿಧಾನಸಭೆಯಲ್ಲಿ ಒಂದು ಖಾಸಗಿ ನಿರ್ಣಯವಾಗಿ ಅದನ್ನು ತಂದೇ ಬಿಟ್ಟರು. ಭಾಳ ಜನ ದಲಿತ ಹೊರಗಡೆ ಇರೋರಲ್ಲ, ನಮ್ಮ ದಲಿತ ಮಂತ್ರಿಗಳು ಶಾಸಕರು ಅವ್ರ ವಿರುದ್ಧ ತಿರುಗಿ ಬಿದ್ದರು. ತಿರುಗಿ ಬಿದ್ದದ್ದಲ್ಲ, ಅವರ ಎಲ್ಲೆಚ್ಚಿನ ಕೊಠಡಿಗೆ ಹೋಗಿ, ಏನ್ರಿ ಡಾಕ್ಟ್ರೇ ನಿಮಗೇನು ಬುದ್ಧಿ ಇದೆಯಾ, ದಲಿತರಲ್ಲಿ ಕ್ರೀಮಿ ಲೇಯರ್ ಬರಬೇಕು ಅಂತೇಳಿ ನೀವು ಖಾಸಗಿ ನಿರ್ಣಯ ಮಂಡಿಸ್ತಿದ್ದೀರಲ್ಲ, ಇದು ನ್ಯಾಯವೇ? ಇದರಿಂದ ನಮಗೆ ಅನ್ಯಾಯ ಆಗ್ತದೆ, ಮೇಲ್ಜಾತಿಯವರು ಇದನ್ನು ದುರುಪಯೋಗ ಮಾಡ್ಕೊಳ್ತಾರೆ, ಅವ್ರು ಇಂಥದ್ದಕ್ಕೆ ಕಾಯ್ತಿದ್ದಾರೆ, ನೀವು ಅದನ್ನೇ ಮಾಡ್ತಿದ್ದೀರಲ್ಲ ಅಂತ ಹೇಳಿದ್ರು. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಒಂದು ಮಾತು ಹೇಳಿದ್ರು, ಈಗ ಸಾಮಾಜಿಕ ನ್ಯಾಯ ಎಲ್ಲ ಹಂತಗಳಲ್ಲಿ ಬಂದರೆ ಈ ಕ್ರೀಮಿ ಲೇಯರ್ ಬರ್ತಕ್ಕಂಥದ್ದು ಅನಿವಾರ್ಯ, ಅದು ಯಾವತ್ತಾದರೂ ಬರ್ತದೆ ಅಂತೇಳಿ. ನಾನು ಅಂಥ ದಿನ ಬರಲಿ ಅಂತ ಬಯಸೋರಲ್ಲಿ ನಾನು ಕೂಡ ಒಬ್ಬ. ಯಾಕೆ ಅಂದರೆ ಎಲ್ಲ ಹಂತಗಳಲ್ಲಿ ಸಾಮಾಜಿಕ ನ್ಯಾಯ ಜಾರಿ ಜಾರಿಯಾದರೆ, ದಲಿತರು ಈ ಸಮಾಜದ ಮುಖ್ಯವಾಹಿನಿಗೆ ಬಂದರೆ, ಮುಖ್ಯವಾಹಿನಿಗೆ ಬಂದಾಗ ಅವರಿಗೆ ನ್ಯಾಯ ಸಿಗುತ್ತೆ ಅಂತ ಅನ್ನೋದು ಖಾತ್ರಿ ಆದರೆ ಕ್ರೀಮಿ ಲೇಯರ್ ಬರಲಿ ಬಿಡಿ, ಯಾಕೆ ತಪ್ಪೇನದರಲ್ಲಿ? ನಮ್ಮಲ್ಲಿರುವ ತಳವರ್ಗದ ಜನರಿಗೆ ಅದರಿಂದ ಸಹಾಯ ಆಗೋದಾದರೆ ಖಂಡಿತ ಬರಲಿ ಅಂತ ಬಯಸೋದು ತಪ್ಪಲ್ಲ, ನಾವ್ಯಾರು ಕೂಡ ಅದಕ್ಕೆ ಹಿಂದೆಗಿಬಾರದು ಅಂತ ಅನ್ನೋ ಅಭಿಪ್ರಾಯದವನು ನಾನು.
ನಾನು Tippeswamy ಯವರ ಅಭಿಪ್ರಾಯವನ್ನು ಸ್ವಲ್ಪ ಮುಂದುವರಿಸಿ ಹೇಳ್ತಿದ್ದೇನೆ. ಈಗ ಕ್ರಿಮಿಲೇಯರ್ ಜಾರಿಯಾದರೆ ಅದರ ದುರುಪಯೋಗ ಆಗುವ ಸಾಧ್ಯತೆಗಳು ಹೆಚ್ಚಿವೆ. ಕಾರಣ ಏನು ಅಂದರೆ, ನಿಮ್ಮಲ್ಲಿ ಕ್ರಿಮಿಲೇಯರನ್ನು ಪಕ್ಕಕ್ಕಿಟ್ಟು ಉಳಿದವರಿಗೆ ಮೆಡಿಕಲ್ ಸೀಟ್ ಕೊಡಿ, ಇಂಜಿನಿಯರ್ ಸೀಟ್ ಕೊಡಿ ಅಂತ ಏನಾದರೂ ನೀವು ಲೆಕ್ಕ ಹಾಕಿದ್ರೆ ಅರ್ಧ ಜನ ಕೂಡ ಸಿಗೋದಿಲ್ಲ ನಿಮಗೆ. ಇದು ಇವತ್ತಿನ ಪರಿಸ್ಥಿತಿ. ಇಂಥ ಸಂದರ್ಭದಲ್ಲಿ ನೀವು ಕ್ರಿಮಿಲೇಯರ್ ಜಾರಿ ಮಾಡೋದು ಸರಿಯಲ್ಲ ಅನ್ನೋದು ತಾತ್ವಿಕವಾಗಿ ಸರಿಯಾಗಿದೆ, ತಾಂತ್ರಿಕವಾಗಿ ಕೂಡ ಸರಿಯಾಗಿದೆ. ಆದರೆ Tippeswamy ಯವರ ಹೃದಯವಂತಿಕೆ ಇತ್ತಲ್ಲ, ಇದು ನಮ್ಮ ಸಮಾಜದ ಕೆಳವರ್ಗದವರಿಗೆ ತಲುಪಬೇಕು ಅನ್ನುವ ಹೃದಯವಂತಿಕೆ ಇದೆಯಲ್ಲ, ಅದು ಬಹಳ ಮಹತ್ವದ್ದು. ಅದಕ್ಕಾಗಿ ನಾವು Tippeswamy ಯವರ ಅಭಿಪ್ರಾಯವನ್ನು ಮನ್ನಿಸಬೇಕು ಮತ್ತು ಅದನ್ನು ಗೌರವಿಸಬೇಕು ಅಂತ ಹೇಳೋದು ನಾನು. ಆ ಕಾರಣಕ್ಕೆ Tippeswamy ಯವರು ನಮ್ಮೆಲ್ಲರಿಗೆ ಪ್ರಿಯರಾದವರು. Tippeswamy ಯವರು ಬಹಳ ನೇರವಾಗಿ ಮಾತನಾಡ್ತಿದ್ರು, ಯಾರನ್ನು ಬೇಕಾದರೂ ಎದುರಾಕೊಳ್ತಿದ್ರು, ಮುಖ್ಯಮಂತ್ರಿಗಳನ್ನೇ ಎದುರಾಕೊಂಡಂಥ ಗುಣ ಅವರಿಗಿತ್ತು. ದೇವೇಗೌಡರ ಜನತಾದಳದಲ್ಲಿ ಅವರು ಅಧ್ಯಕ್ಷರನ್ನಾಗಿ ಮಾಡಿದ್ರು ಅವ್ರನ್ನ. ಕೆಲವೇ ದಿನದಲ್ಲಿ ಅವರ ನಡತೆಯಿಂದ ಅವರು ಹೊರಗೆ ಬಂದು ನಾನು ಇನ್ ಈ ಕೆಲಸ ಮಾಡೋದಕ್ಕೆ ತಯಾರಿಲ್ಲ ಅಂತ ಹೇಳಿದವರು. ಯಾರು ಈ ಧೈರ್ಯವನ್ನು ಪ್ರಕಟ ಮಾಡ್ತಾರೆ ಹೇಳಿ? ಆ ರೀತಿಯ ಕೆಲಸ ಮಾಡಿದವರು. ಆ ಗುಣ ನನಗೆ ಅನಿಸಿರೋದು ನಮ್ಮ ಜಾಹ್ನವಿಗೆ ಬಂದಿದೆ ಅಂತ ಅನಿಸ್ತಾ ಇದೆ Tippeswamy ಯವರ ಈ ಗುಣ. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂದರೆ, ಅವ್ರದ್ದೊಂದು ಕತೆ ಇದೆ. ಆ ಕಥೆ ಏನು ಹೇಳ್ತದೆ ಅಂದರೆ, ದಲಿತರ ಮನೆಯಲ್ಲಿಯೇ ಕೆಲಸ ಮಾಡುವ ದಲಿತರ ಇನ್ನೊಂದು ಮಗು ಹೇಗೆ ಇಲ್ಟ್ರೀಟ್ಗೆ ಒಳಗಾಗ್ತಾಳೆ, ಅಸಮಾನತೆಗೆ ಒಳಗಾಗ್ತಾಳೆ, ಅನ್ಯಾಯಕ್ಕೆ ಒಳಗಾಗ್ತಾಳೆ ಅನ್ನೋ ಕಥೆಯನ್ನು ಇವರು ಬರೆದಿದ್ದಾರೆ. ಆ ಕಥೆಯನ್ನು ನಾನು ಯಾವಾಗಲೂ ಉದಾಹರಣೆ ಕೊಡ್ತೀನಿ. ಯಾಕೆ ಅಂದರೆ, ಬೇರೆ ಕಡೆಯಿಂದ ನಿಮಗಾಗುವ ಅನ್ಯಾಯವನ್ನು ಹೇಳೋದು ಸುಲಭ, ಆದರೆ ನಿಮ್ಮ ಮನೆಯಲ್ಲಿಯೇ ನಡೆಯುವ ಅನ್ಯಾಯವನ್ನು ಹೇಳೋದಿದೆಯಲ್ಲ, ಅದು ಕಷ್ಟದ್ದು. ಅದನ್ನು ಹೇಳೋದಕ್ಕೆ ಬಹಳ ಧೈರ್ಯ ಬೇಕು ಮತ್ತು ನ್ಯಾಯಸಮ್ಮತವಾದ ದೃಷ್ಟಿಕೋನ ಮತ್ತು ಮನಸ್ಸು ಹೃದಯವಂತಿಕೆ ಬೇಕು. ಆ ದೃಷ್ಟಿಯಿಂದ Tippeswamy ಯವರ ಈ ಗುಣ ಏನು, ಈ ಬಂಡಾಯದ ಗುಣ ನಾನು ಇವರ ಕತೆಗಳಲ್ಲಿ ನೋಡಿದ್ದೇನೆ. ಜಾಹ್ನವಿ ಆ ಕಾರಣಕ್ಕೆ ಕನ್ನಡದ ಕತೆಗಾರರಲ್ಲಿ ಇವತ್ತು ಮುಖ್ಯವಾದ ಕತೆಗಾರ್ತಿ ಯಾಕೆ ಅಂದರೆ ಇಂತಹ ಕತೆಗಳನ್ನು ಬರೆದಿರುವ ಕಾರಣದಿಂದ ಮುಖ್ಯವಾದ ಕತೆಗಾರ್ತಿ. ಅದಕ್ಕಾಗಿ ನಾವು Tippeswamy ಯವರನ್ನ ಈ ಕಾರಣಕ್ಕಾಗಿ ಮತ್ತೆ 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 ನೆನಿಬೇಕು ಅಂತ. ಇನ್ನೊಂದು ಅಂಶವನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ Tippeswamy ಯವರು ಹುಟ್ಟಿದ್ದು. ಅವರ ಶತಮಾನ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು. ಒಂದು ಎರಡು ವರ್ಷ ತಡವಾಗಿ ಈ ಪುಸ್ತಕ ತರೋ ಕಾರಣಕ್ಕೆ ಮುಂದಕ್ಕೋಯ್ತು, ತೊಂದರೆ ಇಲ್ಲ. ನೀವು ಇವತ್ತಿನ ಪೀಳಿಗೆಗೆ, ವಿಶೇಷವಾಗಿ ನಮ್ಮ I T B T ಪೀಳಿಗೆಗೆ Tippeswamy ಯಂತಹ ನಿಷ್ಠುರವಾದಿಗಳನ್ನು ಪರಿಚಯ ಮಾಡದೆ ಹೋದರೆ ನಮ್ಮಲ್ಲಿ ಇಂಥವ್ರು ಇರಲೇ ಇಲ್ಲಿಲ್ವೇನೋ ಅಂತ ಅನ್ನುವ ಭಾವನೆ ಬರ್ತದೆ. ಒಂದು ಉದಾಹರಣೆ ಕೊಡ್ತೀನಿ. ನಮ್ಮ ಅನೇಕ ಮಂತ್ರಿಗಳು ಇವತ್ತಿರೋರು Tippeswamy ಯವರ ಕಾಲದಲ್ಲಿ ಮಂತ್ರಿಗಳಾಗಿದ್ದವರು Tippeswamy ಯವರ ರೂಮ್ಗೋಗಿ, ಏನು ನೀವು ಇಂಥ ಕೆಲಸ ಮಾಡ್ತಿದ್ದೀರಲ್ಲ, ನ್ಯಾಯನ ಇದು, ನಮ್ಗೆ ಅನ್ಯಾಯ ಮಾಡ್ತೀರಾ ನೀವು, ದಲಿತರಿಗೆ ಅನ್ಯಾಯ ಮಾಡ್ತೀರಾ ಅಂತೇಳಿ ಅವ್ರ ಮೇಲೆ ಜೋರು ಮಾಡ್ತಾರೆ.
ಇದನ್ನು ಎಸ್ ಜಿ ಮೈಸೂರು ಮಠ ಅಂತ ಪತ್ರಕರ್ತರು ಇದರಲ್ಲಿ ರೆಕಾರ್ಡ್ ಮಾಡಿದ್ದಾರೆ, ಭಾಳ ಚೆನ್ನಾಗಿ ರೆಕಾರ್ಡ್ ಮಾಡಿದ್ದಾರೆ. ಏನು ಹೇಳ್ತಾರೆ ಗೊತ್ತೇನು ಅವ್ರಿಗೆ? ಅವ್ರು ಇಲ್ಲ ತಪ್ಪಾಯಿತು ನಾನು ವಾಪಸ್ ತಗೊಳ್ತೀನಿ ಅಂತ ಹೇಳಲ್ಲ. ಸ್ವಾಮಿ ಬಸವಲಿಂಗಪ್ಪನವರೇ, ನೀವು ನಿಮ್ಮ ಮಕ್ಕಳು ಎಷ್ಟು ವರ್ಷ ಅಂತ ಮುಕ್ತೀರಾ ಇದನ್ನು, ಬೇರೆಯವ್ರಿಗೂ ಬಿಡೋದು ಬೇಡವಾ ನೀವು ಅಂತ ಕೇಳ್ತಾರೆ Tippeswamy. Can you understand this? ಅವರು ನಮ್ಮ ಹಿರಿಯ ನಾಯಕರಾಗಿದ್ದವರು ಬಸವಲಿಂಗಪ್ಪನವರು. ಅವರಿಗೆ ಕೇಳೋ ಪ್ರಶ್ನೆ ಇದು. ನೀವು ನಿಮ್ಮ ಮಕ್ಕಳು ನೀವು ಎಷ್ಟು ಆಸ್ತಿ ಮಾಡಿದ್ದೀರಿ ನನಗೆ ಗೊತ್ತು, ನಿಮ್ಮ ಮಕ್ಕಳು ಏನೇನು ಮಾಡ್ತಿದ್ದಾರೆ ಗೊತ್ತು, ಆದರೆ ನಮ್ಮ ನಮ್ಮ ಮಕ್ಕಳಿದ್ದಾರಲ್ಲ, ಕೆಳಗಡೆ ಇದ್ದಾರಲ್ಲ, ನಮ್ಮ ಹಳ್ಳಿಗಳಲ್ಲಿ ಇದ್ದಾರಲ್ಲ, ಅವರು ಅವರ ಮಕ್ಕಳಿಗೆ ಅವಕಾಶ ಸಿಗಬೇಕೋ ಬೇಡವೋ ಹೇಳಿ, ನಾನು ಕೇಳೋದ್ರಲ್ಲಿ ಏನು ತಪ್ಪಿದೆ ಅಂತಾರೆ. ಈ ಧೈರ್ಯ ಬಹುಶಃ ಬೇರೆ ಯಾರೂ ಪ್ರದರ್ಶನ ಮಾಡೋಕ್ಕೆ ಸಾಧ್ಯ ಇಲ್ಲ. ಇದನ್ನು ಬೇರೆ ಯಾರೋ ಹೇಳಿದ್ರೆ ನಾನು ಒಪ್ತಿರ್ಲಿಲ್ವೇನೋ, ಆದರೆ ಎಸ್ ಜಿ ಮೈಸೂರು ಮಠವರು ಬಹಳ ದೊಡ್ಡ ಪತ್ರಕರ್ತರು, ಅವರು ಈ ಘಟನೆಯನ್ನು Tippeswamy ಮಾತುಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ಪುಸ್ತಕದಲ್ಲಿ ಅದು ದಾಖಲಾಗಿದೆ. ತಾವೆಲ್ಲರೂ ಅದನ್ನು ಗಮನಿಸಬೇಕು ಅಂತೇಳಿ ನಾನು ಅತ್ಯಂತ ಪ್ರೀತಿಯಿಂದ ವಿನಂತಿ ಮಾಡಿಕೊಳ್ತೇನೆ. ಇವತ್ತು ಈ ಕೃತಿಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಿದ್ದು ತುಂಬ ಸಮಯೋಚಿತವಾದದ್ದು, ಬಹಳ ಒಳ್ಳೆ ನಿರ್ಧಾರ ನಮ್ಮ ಪ್ರಕಾಶಕರು ಮತ್ತು ಸಂಘಟಕರು ಮಾಡಿರೋದು. ಯಾಕೆ ಮಾತನ್ನು ಹೇಳ್ತಿದ್ದೀನಿ ಅಂದರೆ, ಈ ಸರ್ಕಾರ ಬಂದು ಎರಡು ವರ್ಷ ಆಗಿದೆ. ಎರಡು ವರ್ಷದಲ್ಲಿ ಅತಿ ಹೆಚ್ಚು ಜನರ ನೇಮಕಾತಿ ಆಗಿದ್ದರೆ ಅದು ಪೌರಕಾರ್ಮಿಕರು. ಮೂವತ್ತೊಂಬತ್ತು ಸಾವಿರ ಜನರ ಪರ್ಮನೆಂಟ್ ಮಾಡಿದ್ದಾರೆ ಸ ಸನ್ಮಾನ್ಯ ಸಿದ್ದರಾಮಯ್ಯನವರು. ಇದು ಸಾಧ್ಯ ಇರೋದು ಒಬ್ಬ ಹೃದಯವಂತ ಮುಖ್ಯಮಂತ್ರಿಗೆ ಮಾತ್ರ. ಕಾನೂನಿದೆ, ಬಹಳ ವರ್ಷಗಳಿಂದ ಇದೆ ಕಾನೂನು, ಅವ್ರನ್ನ ಪರ್ಮನೆಂಟ್ ಮಾಡಬೇಕು ಅಂತ ಯಾರೂ ಮಾಡ್ತಿ ಮಾಡಿಲ್ಲ. ಅವ್ರಿಗೆ ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಕೊಟ್ಟು ದುಡಿಸ್ಕೋತಾ ಇದ್ರು ಪಾಪ ಪೌರ ಕಾರ್ಮಿಕರನ್ನ. ಸಂಬಳವೇ ಕೊಡದೆ ಅವಳು ಕಾಯಿಲೆ ಬಂದರೆ ಮಗ ಬಂದು ಕಸ ಗುಡಿಸೋನು ಹಳ್ಳಿಗಳಲ್ಲಿ, ಈ ನಮ್ಮ ಬೆಂಗಳೂರಿನಲ್ಲಿ. ಆದರೆ ಇಲ್ಲ, ಇವ್ರಿಗೆಲ್ಲ ನಾವು ಮುಕ್ತಿ ತೋರಿಸ್ಬೇಕು ಅಂತ ಅನ್ನುವ ಹೃದಯವಂತಿಕೆ ಇದೆಯಲ್ಲ, ಅದು ಬಹಳ ದೊಡ್ಡದು. ಅವರು ಮೂವತ್ತೊಂಬತ್ತು ಸಾವಿರ ಜನ ಈ ಪೌರಕಾರ್ಮಿಕರನ್ನು ಪರ್ಮನೆಂಟ್ ಮಾಡಿ ಸರ್ಕಾರಿ ಉದ್ಯೋಗಿಗಳನ್ನು ಮಾಡಿ ಅವರ ಜೀವನ ಸುಖಮಯವಾಗೋದಕ್ಕೆ, ಅವ್ರ ಮನೆಗಳಲ್ಲಿ ಸಂತೋಷ ಉಕ್ಕೋದಕ್ಕೆ ಕಾರಣಕರ್ತರಾಗಿದ್ದಾರಲ್ಲ, ಬಹುಶಃ ಅದಕ್ಕಿಂತಲೂ ದೊಡ್ಡ ಸಾರ್ಥಕತೆ ಸಿದ್ದರಾಮಯ್ಯನವ್ರ ಜೀವನದಲ್ಲಿ ಬೇರೆ ಇಲ್ಲ ಅಂತೇಳಿ ನಾನು ಭಾವಿಸ್ಕೊಂಡಿರೋನು. ಆ ಕೆಲಸವನ್ನು ಮಾಡಿರೋರು ಆ ಕೆಲಸವನ್ನು ಮಾಡಿರೋರು ಇವತ್ತು ಬಂದು ಈ ಮುಟ್ಟಿಸಿಕೊಂಡವರು ಪುಸ್ತಕವನ್ನು ಬಿಡುಗಡೆ ಮಾಡೋದಿದೆಯಲ್ಲ, ಇದು ಮಹತ್ವದ ಘಟನೆ. ಅಂತ ಕೆಲಸವನ್ನು ನಮ್ಮ ಜಾಹ್ನವಿ ಮತ್ತು ಅದರ ಪ್ರಕಾಶಕರಾದ ದಿಲಾವರ್ ಮತ್ತು ವಿಷ್ಣು ಇವರು ಇದನ್ನು ಬಹಳ ಅಚ್ಚುಕಟ್ಟಾಗಿ, ನನಗೆ ಸ್ವಲ್ಪ ಸಹ ಕಷ್ಟ, ನಾನು ಅವ್ರ ಹತ್ರ ಹೇಳಿ ಹೇಳಿದ್ದೆ, ನೋಡಮ್ಮ ಮಳೆ ಬರೋ ಕಾಲ ಇದು, ಜನನೇ ಬರದೇ ಇದ್ರೆ ಏನು ಮಾಡ್ತೀರಿ, ಆ ಹಾಲ್ ತುಂಬ ಜನ ತುಂಬದೇ ಇದ್ರೆ ಮುಖ್ಯಮಂತ್ರಿನ ಬೇರೆ ಕರೆದು ಬಿಟ್ಟಿದ್ದೀರಿ, ಎಲ್ಲಿ ಬರ್ತಾರೆ ಅಂತ ನನಗನ್ಸಿತ್ತು. ಆದರೆ ಸ್ವಲ್ಪ ತಡವಾಗಿ ಕಾರ್ಯಕ್ರಮ ಪ್ರಾರಂಭ ಆದರೂ ಇಲ್ಲಿ ಬಂದ ಏನು ಆಡಿಯನ್ಸನ್ನು ನೋಡಿದ ಮೇಲೆ, ಪ್ರೇಕ್ಷಕರನ್ನು ನೋಡಿದ ಮೇಲೆ ಒಂದು ಕ್ಲಾಸಿಕ್ ಪ್ರೇಕ್ಷಕರು ಇವತ್ತು ಬಂದಿದ್ದವರು.
ಈ ಸಮುದಾಯದ ಕಾರ್ಯಕ್ರಮಕ್ಕೆ ಎಲ್ಲ ವಿದ್ಯಾವಂತರು, ತಿಪ್ಪೇಸ್ವಾಮಿಯವರ ಬಗ್ಗೆ ಅರಿವಿದ್ದವರು, ತಿಪ್ಪೇಸ್ವಾಮಿಯವರ ಗುಣವನ್ನು ಅರಿತೂ ಕೂಡ ಈ ಕಾರ್ಯಕ್ರಮದಲ್ಲೂ ಭಾಗವಹಿಸಬೇಕು ಅಂತ ಸ್ವಯಂ ಪ್ರೇರಿತರಾಗಿ ಬಂದವರು, ದುಡ್ಡು ಕೊಟ್ಟು ಅಥವಾ ಬೇರೆ ಬೇರೆ ಕಾರಣಕ್ಕೆ ಬಂದವರಲ್ಲ. ಅವರೇನೋ ಅಧಿಕಾರ ಇದೆ ಅವ್ರ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಬಂದವರಲ್ಲ. ನೀವು ತಿಪ್ಪೇಸ್ವಾಮಿಯವ್ರ ಬಗೆಗಿನ ಪ್ರೀತಿಯಿಂದ ಬಂದವರು. ಆ ಆತಂಕ ನನಗಿತ್ತು. ಆದರೆ ಇಲ್ಲಿ ಏಳು ಗಂಟೆ ಅಷ್ಟೊತ್ತಿಗೆ ಮುಖ್ಯಮಂತ್ರಿಗಳು ಬರುವ ಸಂದರ್ಭಕ್ಕೆ ಇಡೀ ಹಾಲ್ ತುಂಬಿತ್ತು. ನನಗೆ ಸ್ವಲ್ಪ ನಿರಾಳ ಆಯಿತು, ಪರವಾಗಿಲ್ಲ, ನಮ್ಮೆಲ್ಲರ ಗೌರವ ಉಳೀತು ಅವ್ರ ಮುಂದೆ ಅಂತ ಅನ್ನಿಸ್ತು ನನಗೆ ಸಿನ್ಸಿಯರಾಗಿ. ಆದ್ದರಿಂದ ನಿಮ್ಮೆಲ್ಲರಿಗೂ ನಾನು ತುಂಬ ಸಂತೋಷದ ಅಭಿನಂದನೆಗಳನ್ನು ತಿಳಿಸಿ, ಕಾರ್ಯಕ್ರಮನ ಆಯೋಜನೆ ಮಾಡಿದವ್ರಿಗೂ ನಾನು ಇದು ಸಮಯೋಚಿತವಾದದ್ದು, ಎರಡು ವರ್ಷ ತಡವಾದರೂ ಬಹಳ ಉತ್ತಮವಾದ ಒಂದು ಶತಮಾನೋತ್ಸವದ ನೆನಪಿನಲ್ಲಿ Tippeswamy ಅವರಿಗೆ ಅತ್ಯದ್ಭುತವಾದ ಗೌರವವನ್ನು ಸಲ್ಲಿಸಿದ್ದೀರಿ ಅಂತ ನನಗೆ ಅನಿಸ್ತದೆ. ಆ ಕೆಲಸ ಮುಂದುವರಿಸಿ ನಾಡಿನ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಈ ಕೆಲಸ ಆಗಲಿ ಅಂತ ಬಯಸೋನು ನಾನು. ಯಾಕೆ ಅಂದರೆ ಇಂತಹ ವ್ಯಕ್ತಿತ್ವ ಇರೋರು ತುಂಬ ಕಡಿಮೆ ನಮ್ಮ ರಾಜಕಾರಣಿಗಳಲ್ಲಿ, ತುಂಬ ಅಂದರೆ ತುಂಬ ಕಡಿಮೆ. ನೇರವಾಗಿ ಮಾತನಾಡೋರು, ಅಧಿಕಾರಕ್ಕಾಗಿ ಯಾರನ್ನು ಬೇಕಾದರೂ ಎದುರಾಕೊಳ್ಳೋರು, ಓಲೈಕೆ ಮಾಡೋರು ಭಾಳ ಜನ ಸಿಗ್ತಾರೆ. ಆದರೆ ತನ್ನ ಅಭಿಪ್ರಾಯ ಹೇಳೋದಕ್ಕೆ ನಾನು ಹೆದರೋದಿಲ್ಲ, ಮುಖ್ಯಮಂತ್ರಿ ಆದರೂ ಅವ್ರ ವಿರುದ್ಧ ನಿಲ್ತೀನಿ ಅನ್ನೋ ಸ್ವಭಾವ ಬಹಳ ಕಡಿಮೆ ಜನರಿಗಿರ್ತದೆ. ಅದರಲ್ಲಿ ತಿಪ್ಪೇಸ್ವಾಮಿಯವರು ಬಹಳ ಮುಖ್ಯರಾದವರು. ಅದಕ್ಕಾಗಿ ನಾವು ಇವತ್ತು ನೆನೀತಕ್ಕಂಥ ಕೆಲಸವನ್ನು ಮಾಡಿದ್ದೀರಿ. ತಮ್ಮೆಲ್ಲರಿಗೆ ನಾನು ಅಭಿನಂದನೆ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.